ವಕೀಲರ ಅಭಿವೃದ್ಧಿಗಾಗಿ, ವಕೀಲರ ಕಲ್ಯಾಣಕ್ಕಾಗಿ ಹಲವಾರು ಕೆಲಸಗಳನ್ನ ಮಾಡಿಸಿದ್ದೀನಿ. ಹಲವೆಡೆ ನನ್ನ ಕೈಯಿಂದ ಖರ್ಚು ಮಾಡಿಕೊಂಡು ನಾನು ಸ್ವಂತ ಖರ್ಚಿನಲ್ಲಿ ಹಲವಾರು ಸೌಲಭ್ಯಗಳನ್ನು ತರಿಸಿದ್ದೀನಿ. ಯಾಕೆಂದರೆ ಸರ್ಕಾರದಲ್ಲಿ ಅದಕ್ಕೆ ಮಾನ್ಯತೆ ಕೊಡ್ತಾ ಇರಲಿಲ್ಲ, ಅದಕ್ಕೆ ಸ್ಯಾಂಕ್ಷನ್ ಇರಲಿಲ್ಲ. ಈ ಎಲ್ಲ ಕಲ್ಯಾಣ ಕೆಲಸಗಳನ್ನು ಮಾಡೋದಲ್ಲದೆ ನಮ್ಮ ವಕೀಲರ ಸಂಘವನ್ನು ಬಲಿಷ್ಠ ಸಂಘವಾಗಿ ನಾನು ಪರಿವರ್ತಿಸಿದ್ದೀನಿ. ಅಡ್ವೊಕೇಟ್ ಪ್ರೊಟೆಕ್ಷನ್ ಆ್ಯಕ್ಟ್ನ ತರೋದ್ರಲ್ಲಿ ಪ್ರಥಮವಾಗಿ ನನ್ನ ಅವಧಿಯಲ್ಲಿ ಒಂದು ಸಫಲತೆಯನ್ನು ಕಂಡು, ಯಶಸ್ಸನ್ನು ಕಂಡು ಇಡೀ ಭಾರತಕ್ಕೆ ಅದು 2ನೇ ಕಾಯ್ದೆ ಆಯಿತು, ರಾಜಸ್ಥಾನದಲ್ಲಾಗಿತ್ತು. ಆದರೆ ರಾಜಸ್ಥಾನಗಿಂತ ಒಂದು ಬಲಿಷ್ಠವಾದ ಕಾಯ್ದೆಯನ್ನು ಇಲ್ಲಿ ತರಿಸಿದ್ವಿ. ಇದನ್ನು ತರಿಸೋದಕ್ಕೆ ನಾವು ಬೃಹತ್ ಹೋರಾಟಗಳನ್ನ ಮಾಡಿದ್ವಿ. 3 ಹೋರಾಟಗಳನ್ನ ಬೆಂಗಳೂರಿನಲ್ಲಿ ಮಾಡಿದ್ವಿ, ಒಂದು ಬೆಳಗಾಂ ಚಲೋ ಮಾಡಿದ್ವಿ, ವಿಕಾಸಸೌಧ ಮುತ್ತಿಗೆ ಹಾಕಿದ್ವಿ, ನ್ಯಾಷನಲ್ ಹೈವೇ ಬಂದ್ ಮಾಡಿದ್ವಿ. ಆಗ ಸರ್ಕಾರ ಬಗ್ತು, ಆಯಿತು ಮಾಡ್ತೀವಿ ಅಂತ ಹೇಳಿದ್ರು. ಇವೆಲ್ಲವನ್ನೂ ಸಹ ನಾವು ವಕೀಲರ ಒಂದು ಶಕ್ತಿಯಿಂದ ಮಾಡಲಿಕ್ಕೆ ಬೆಂಗಳೂರು ವಕೀಲರ ಸಂಘ ಒಂದು ಸಾಧನೆಯನ್ನು ಮಾಡಿತು ನನ್ನ ನಾಯಕತ್ವದಲ್ಲಿ. ಆದ್ದರಿಂದ ಈ ಅಭಿವೃದ್ಧಿಯ ಪರ್ವ ಏನು ಮಾಡಿದ್ದೀವಿ, work stations, central lounges, rest rooms, international model rest rooms, hi tech company work stations, 5 star central lounges, sky walk, ಇವೆಲ್ಲ ಅಭಿವೃದ್ಧಿ ಇನ್ನಷ್ಟು ಆಗಬೇಕು. ನಮ್ಮ ಇಡೀ ವಕೀಲರ ಭವನವನ್ನು ಹಾಗೂ ವಕೀಲರ ಸಂಘದ ಪ್ರತಿಯೊಂದು ಯೂನಿಟಲ್ಲಿರುವ ವಕೀಲರ ಸಂಘದ ಹಾಲ್ಗಳು, ರೆಸ್ಟ್ ರೂಮ್ಗಳನ್ನು ವಿಶ್ವ ದರ್ಜೆಗೆ ಏರಿಸಬೇಕು ಅಂತ ನನ್ನ ಮುಂದಿನ 3 ವರ್ಷಗಳ ಜರ್ನಿ. ಈ ಒಂದು ವಿಷನ್ ಇಟ್ಕೊಂಡು ನಾನು ಜನರಲ್ಲಿ ಮತಯಾಚನೆ ಮಾಡ್ತಾಯಿದ್ದೀನಿ ಹಾಗೂ ಜನರಲ್ಲಿ ತಮ್ಮ ಭರವಸೆಯನ್ನು ನೀಡಿ ಇದನ್ನೆಲ್ಲ ನಾವು ಸೇರಿ ಮಾಡೋಣ ಅಂತ ಕೇಳ್ಕೊತಾ ಇದ್ದೀನಿ. ಲೈಬ್ರರಿಯನ್ನು ನಾವು ಅದ್ಭುತವಾಗಿ ಪರಿವರ್ತಿಸಿದ್ದೀವಿ. One of the best ladies association ಹಾಲ್ನ ನಾವೀಗ ನಿರ್ಮಿಸಿದ್ದೀವಿ. ಟೈಪಿಂಗ್ ಪೂಲ್ನಲ್ಲಿ 100 ವರ್ಕ್ ಸ್ಟೇಷನ್ಸ್ನ ನಿರ್ಮಿಸಿದ್ದೀವಿ. ಫೆದರ್ ಲೈಟಿಂದ ತಂದು ಹೈಟೆಕ್ ವರ್ಕ್ ಸ್ಟೇಷನ್ಸ್ನ ನಿರ್ಮಿಸಿದ್ದೀವಿ. ಇವೆಲ್ಲವನ್ನು ಮಾಡಬೇಕಾದ್ರೆ ಅಧ್ಯಕ್ಷರಲ್ಲಿ ಒಂದು ವಿಷನ್ ಇರಬೇಕು. ಸ್ಕೈ ವಾಕ್ನ ನಿರ್ಮಿಸಿದ್ದೀವಿ. ಇವೆಲ್ಲ ಮಾಡಬೇಕಂದ್ರೆ ಅಧ್ಯಕ್ಷರಲ್ಲಿ ಒಂದು ವಿಷನ್ ಇರಬೇಕು, ಒಂದು ಕನಸಿರಬೇಕು, ಒಂದು ಡ್ರೀಮ್ ಇರಬೇಕು. ಆದ್ದರಿಂದ ಆ ಕನಸಿನ ಮೇಲೆ ನನಗೆ ಇನ್ನಷ್ಟು ಸೌಲಭ್ಯಗಳನ್ನು ತರಿಸ್ಬೋದು ಅನ್ನೋದು ನನ್ನ ಒಂದು ವಿಷನ್ ಇದೆ. ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ಇದರಿಂದ ವಕೀಲರು ಎಲ್ಲೇ ಹೋದರೂ ನೀವಿಷ್ಟು ಕೆಲಸ ಮಾಡಿದ್ದೀರಾ, ಯಾರು ಮಾಡ್ತಾರೆ ಇಂಥ ಕೆಲಸ, ಹಿಂದೆ ಯಾರೂ ಮಾಡಿರಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಎಲ್ಲೇ ವಕೀಲರಿಗೆ ಅನ್ಯಾಯ ಆದರೂ ನಾನು ಬೆಂಗಳೂರು ವಕೀಲರ ಸಂಘ ಹೋರಾಟ ಮಾಡಿ ಆ ವಕೀಲರಿಗೆ ಧ್ವನಿಗೂಡಿಸಿ ಆ ಅಪಮಾನವನ್ನು ನಾವು ಅಳಿಸಿದ್ದೀವಿ ಹೋರಾಟ ಮಾಡಿ. ಇವೆಲ್ಲವನ್ನು ನಾವು ಮಾಡ್ತಾ ಇದ್ದೀವಿ. ಅದೇ ಸ್ಪರ್ಧಿಗಳಿದ್ದಾರೆ, ಇನ್ನೊಂದಷ್ಟು ಸ್ಪರ್ಧಿಗಳು ಸೇರಿದ್ದಾರೆ. ನನ್ನ ಅನಿಸಿಕೆ ಪ್ರಕಾರ ಹಿಂದಿನ ಚುನಾವಣೆಗಿಂತ ಅತ್ಯದ್ಭುತ ಬಹುಮತದಲ್ಲಿ ನಾನು ಗೆಲ್ತೀನಿ. ಯಾಕಂದರೆ ವಕೀಲರ ಆಶೀರ್ವಾದ ನನ್ನ ಮೇಲೆ. ಅವರ ಒಂದು ಬೆಂಬಲಿಸಬೇಕು, ವಿವೇಕ್ ರೆಡ್ಡಿನ ಗೆಲ್ಲಿಸಬೇಕು ಅಂತ ಸ್ವಇಚ್ಛೆಯಿಂದ ವಾಲಂಟಿಯರಾಗಿ ಬಂದಿದ್ದಾರೆ.
ಶಕ್ತಿ ಪ್ರದರ್ಶನ. ವಾಲಂಟಿಯರ್ ಸ್ವಇಚ್ಛೆಯಿಂದ ಬರ್ತದೆ.
ಎಲ್ಲ ಯೂನಿಟ್ಟಿಂದನೂ ಬಂದು ವಕೀಲರು ಬಂದಿದ್ದಾರೆ.
ಎಲ್ಲರ ಮನೆ.
ಇದರಿಂದ.